ರಾಜೇಗೌಡ ತನ್ನ ತಂದೆಯ ಮಾತನ್ನು ಉಳಿಸ್ಕೊಳ್ಳಿಕ್ಕೋಸ್ಕರ ಅಕ್ಕನ ಮಗಳನ್ನ ಮದುವೆಯಾಗಿ ಅವಳು ಕಾಣೆ ಆಗ್ತಾಳೆ. ಈ ಅಸಹನೀಯವಾದಂಥ ಕಾಣೆಗೆ ಸಂಬಂಧಪಟ್ಟ ಹಾಗೆ ಊರಿನವರು, ಪೊಲೀಸ್ನವರು ಮಾನವ ಸಾಗಾಣಿಕೆ ಮಾಡಿದಂಥ ರಾಜೇಗೌಡನ ಹೆಂಡತಿಯ ವಿಚಾರದಲ್ಲಿ ಬಹಳಷ್ಟು ಅವಿವೇಕದಿಂದ ವರ್ತಿಸಿದ್ದಾರೆ. ಅದರಲ್ಲೂ ಕೆಲವು ಪೊಲೀಸ್ ಆಫೀಸರ್, ಅವರು ಪೊಲೀಸ್ ಆಫೀಸರ್ ಅಂತ ಅನ್ಲಿಕ್ಕೆ ನಾಲಾಯಕಗಳು ಅಂತ ಅನ್ಬೇಕಾದ್ರೆ ಸ್ಪಷ್ಟವಾಗಿ ಒಬ್ಬ ಮನುಷ್ಯನನ್ನು ತಪ್ಪು ಮಾಡದೇ ಇರುವ ಪ್ರಕ್ರಿಯೆಗೆ ಒಳಪಡಿಸಿ ಅವನನ್ನು ಜೈಲಿಗೆ ತಳ್ಳಿ ಅವನ ಆಸ್ತಿ, ಅವನ ಸಂಪತ್ತು ಎಲ್ಲವನ್ನ ಕಣ್ಣೀರಲ್ಲಿ ಕರಗಿಸುವ ಹಾಗೆ ಮಾಡಿದಂಥ ಇಂಥ ವಿಕೃತರನ್ನು ಯಾವುದೇ ಕಾರಣಕ್ಕೂ ಸರ್ಕಾರಗಳು ಒಂದು ಕ್ಷಣ ಇಟ್ಕೋಬಾರ್ದು. ಅವನು ಎಂಥ ಪ್ರಭಾವಿಯೇ ಆಗಿರಲಿ. ಇದು ಹೈಕೋರ್ಟು ಭಾಳ ಗಂಭೀರವಾಗಿ ತೆಗೆದುಕೊಂಡ ಪ್ರಕರಣಗಳಲ್ಲಿ ಒಂದು. ಇಪ್ಪತ್ತ ನಾಲ್ಕು ವರ್ಷಗಳ ನಂತರ ಜಡ್ಜ್ಮೆಂಟನ್ನು ಪಾಸ್ ಮಾಡ್ತಾ ಇರುವಾಗ ಗೌರವಾನ್ವಿತ ನ್ಯಾಯಾಧೀಶರು ಒಬ್ಬ ವ್ಯಕ್ತಿ ಪದೇ ಪದೇ ನ್ಯಾಯಾಲಯದ ಬಾಗಿಲನ್ನು ತಟ್ಟುತ್ತಿದ್ದಾನೆ ಅಂತ ಹೇಳಿದರೆ ಇಲ್ಲೇನೋ ನಡೆದಿದೆ ಅಂತ ಅರ್ಥ. ಆ ಅರ್ಥವನ್ನು ಹುಡುಕುವ ಪ್ರಕ್ರಿಯೆಯನ್ನು ಸಿ ಐ ಡಿ ಮಾಡಬೇಕು ಅಂತ ಹೇಳಿ ಎರಡು ಎರಡು ಒಂಬತ್ತು ಸೊನ್ನೆ ಎಂಟು ಎಂಟು ಎರಡು ಸಾವಿರದ ಹದಿಮೂರರ ಪ್ರಕರಣವನ್ನು ಕೈಗೆತ್ತಿಕೊಂಡು ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಜಡ್ಜ್ಮೆಂಟನ್ನು ಪಾಸ್ ಮಾಡುತ್ತೆ. ಅದು ಕೂಡ ಡಿಲೇ ಆಗಿ ನಿಧಾನಗತಿಯಾಗಿ ಪಾಸ್ ಮಾಡಿ ಈ ಪ್ರಕರಣವನ್ನು ಸಿ ಐ ಡಿಗೆ ಒಪ್ಪಿಸ್ತಾರೆ. ಯಾಕೆ ಅಂತ ಹೇಳಿದರೆ, ಒಂದು ಸಾಯದೇ ಇರುವಂಥ ಪ್ರಕರಣದಲ್ಲಿ ಕೊಲೆ ಆಗಿದೆ ಅಂತ ಹೇಳಿ ಇನೋಸೆಂಟ್ ಇಬ್ಬರನ್ನು ವರ್ಷಾನುಗಟ್ಟಲೆ ಜೈಲಲ್ಲಿ ಕೊಳೆಯುವಾಗೆ ಮಾಡಿದ ಅಂಶ ಇದೆಯಲ್ಲ, ಪೊಲೀಸ್ನವರ ಈ ತಂತ್ರ, ಇದರ ವಿಕೃತಿಯನ್ನು ಸುಮ್ಮನೆ ಬಿಡಬಾರ್ದು. ಯಾಕೆ ಅಂತ ಹೇಳಿದರೆ, ಅತ್ಯಂತ ಮುಗ್ಧ, ಅಸಹಾಯಕ ಮತ್ತು ದುರ್ಬಲ ವ್ಯಕ್ತಿಗಳನ್ನು ಹಿಡಿದು ಒಳಗಡೆ ಹಾಕಿದರೆ ಆಗ್ಬೋದಾದಂಥ ಅನಾಹುತಕ್ಕೆ ಯಾರು ಹೊಣೆಗಾರರಾಗ್ತಾರೆ? ಎಲ್ಲಕ್ಕಿಂತ ಮುಖ್ಯವಾಗಿ ನಾನು ಗಮನಿಸ್ತಾ ಬರುವುದಾದರೆ, ಸಿ ಬಿ ಐ ಏನು ನ್ಯಾಯ ದೊಡ್ಡ ಉನ್ನತ ಮಟ್ಟದ ತನಿಖಾ ಸಂಸ್ಥೆ ಇದೆ, ಅದು ಕೂಡ ಇದೇ ತಪ್ಪನ್ನು ಮಾಡ್ತು ನಮ್ಮ ಸೌಜನ್ಯ ಪ್ರಕರಣದಲ್ಲಿ.
ಏನು ಅಂತ ಹೇಳಿದರೆ, ಸರಿಯಾದ ಮಾಪನಯುಕ್ತವಾದಂಥ, ವಿಚಾರಯುಕ್ತವಾದಂಥ, ತಂತ್ರಗಾರಿಕೆಯುಕ್ತವಾದಂಥ, ಸ್ಮಾರ್ಟ್ ಅಂತ ಹೇಳಿದ್ರೆ ಬುದ್ಧಿಶಕ್ತಿಯ ಬಳಕೆಯಿಂದ ಒಂದು ಪ್ರಕರಣವನ್ನು ನೋಡಬೇಕಾದಂಥ ಸಿ ಬಿ ಐ ಕೂಡ ತಪ್ಪು ಮಾಡಿ ಒಬ್ಬ ಇನೋಸೆಂಟ್ ಮಾಸ್ತರರ ಮಗ ಮಾನಸಿಕವಾಗಿ ನೊಂದಂಥವನನ್ನು, ಸಂತೋಷ್ ರಾವನನ್ನು ತೆಗೆದುಕೊಂಡು ಹೋಗಿ ಜೈಲಿಗೆ ಹಾಕ್ತು. ಇದೇ ಪೊಲೀಸ್ನವರು ನಡೆಸಿದ ವಿಕೃತ ಕ್ರೌರ್ಯ, ಅದನ್ನು ನ್ಯಾಯಾಲಯದಲ್ಲಿ ನಾನು ಮಾತಾಡಬಾರ್ದು ಅಂತ ಹೇಳಿ ಸ್ಟೇ ತಂದಿದ್ದಾರೆ ಆ ಪೊಲೀಸ್ ಅಧಿಕಾರಿಯೂ ಕೂಡ. ನಾನು ಹಾಗಾಗಿ ಆ ವಿಚಾರವನ್ನು ಹೆಚ್ಚಿಗೆ ಹೇಳಿಲ್ಲಾರೆ. ಆದರೆ ರಾಜೇಗೌಡನ ವಿಚಾರದಲ್ಲಿ ಸ್ಪಷ್ಟವಾಗಿ ಮಾತಾಡುವುದು ಏನಂತ ಹೇಳಿದರೆ, ಇನೋಸೆಂಟ್ಗಳನ್ನ ಎಷ್ಟು ದಿವಸ ನೀವು ಒಳಗಡೆ ಹಾಕ್ಲಿಕ್ಕೆ ಸಾಧ್ಯ? ಏನೂ ತಪ್ಪು ಮಾಡದೇ ಇರುವಂಥ ಈ ಅಮಾಯಕರನ್ನು ನೀವು ಒಳಗಡೆ ಹಾಕಕ್ಕೆ ಸಾಧ್ಯವಾ? ಸಿ ಒ ಡಿಯವರು ಏನು ಮಾಡ್ತಿದ್ದಾರೆ? ಈಗಾಗಲೇ ಒಂದು ತಿಂಗಳು ಹದಿನೈದು ದಿವಸ ಕಳೀತಾ ಬಂತು ಈ ಜಡ್ಜ್ಮೆಂಟ್ ಬಂದು. ಇದನ್ನು ತನಿಖಾ ಹಂತವನ್ನು ಕೈಗೆತ್ತಿಕೊಳ್ಬೇಕು ಅಂತ ಹೇಳಿ ಸಿ ಐ ಡಿಗೆ ವರದಿಯನ್ನು ಸಲ್ಲಿಸಲಿಕ್ಕೆ ಹೇಳ್ತಾ ಇದೆ. ಅದನ್ನು ಕಾದು ನೋಡ್ತಾ ಇದ್ದೇವೆ. ಯಾಕೆ ನೂರ ಎಂಬತ್ತು ದಿವಸಗಳು ಬೇಕು ಅದು ಕೈಗೆತ್ಕೊಂಡು ಅಂತಿಮ ವರದಿಯನ್ನು ಕೊಡಲಿಕ್ಕೆ. ಅದನ್ನು ಕಾಯ್ತಿದ್ದೇವೆ. ಒಬ್ಬ ಇನೋಸೆಂಟ್ ವ್ಯಕ್ತಿ, ಎಲ್ಲಕ್ಕಿಂತ ಹೆಚ್ಚಾಗಿ ತನ್ನ ಪಾಡಿಗೆ ತಾನು ಬದುಕುವಂಥ ವ್ಯಕ್ತಿ, ಯಾರೋ ಮಾನವ ಸಾಗಾಣಿಕೆದಾರರು, ಕದಿಮ ಕಳ್ಳರು ಮಾಡಿರುವ ಪ್ರಕ್ರಿಯೆಯನ್ನು, ಅದು ಇಲ್ಲಿರೋರ್ನು ಅಂತ ಅಲ್ಲ, ಯಾರು ಮಾಡಿರ್ತಾರೆ ಅವರಿಗೆ ಬಲಿಷ್ಠವಾದ ಶಿಕ್ಷೆ ಆಗಲಿ. ಇವರೇ ಅಂತ ಬೆರಳು ಮಾಡಿ ನೋಡೋದಕ್ಕಿಂತ ಹೆಚ್ಚಾಗಿ ತನಿಖೆ ಅಂಶಗಳು ಹೊರಗಡೆ ಬರಲಿ. ಆಗ ಮುಗ್ಧರಿಗೊಂದು ನ್ಯಾಯ ಸಿಗುತ್ತೆ. ಇಲ್ಲ ಅಂತ ಹೇಳಿದರೆ ಎಷ್ಟು ಜನ ಅಡ್ವೊಕೇಟನ್ನು ಚೇಂಜ್ ಮಾಡಿದ್ದಾರೆ. ಆದರೆ ಇದೊಂದು ಮೈಲಿಗಲ್ಲಾದಂಥ ಒಂದು ನ್ಯಾಯಿಕ ತೀರ್ಪು. ಇಪ್ಪತ್ನಾಲ್ಕು ವರ್ಷದ ನಂತರ ಅವನು ಬಾಗಿಲು ಬಡಿತಾನೇ ಹೋಗ್ತಿದ್ದಾನೆ. ಆ ಬಾಗಿಲನ್ನ ಬಡಿದು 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 ಅಂತೂ ಇಷ್ಟೊಂದು ಹಲ್ದಾಟವನ್ನು ಗಮನಿಸಿದ ಕೋರ್ಟು ಒಂದು ಪುನರ್ ಜೀವ ಕೊಡುವಂಥ ಪ್ರಕರಣ ಇದೆಯಲ್ಲ, ಈ ಪ್ರಕರಣ ಅತ್ಯಂತ ಮಹತ್ವದ್ದು, ಅತ್ಯಂತ ವಿಚಾರಪೂರ್ವಕವಾದದ್ದು. ಆ ನಿಟ್ಟಿನಲ್ಲಿ ತನಿಖೆಗಳು ಕೈಗೊಳ್ಳಲಿ ಅಂತಷ್ಟೇ ನಾನು ವಿನಂತಿಸ್ಲಿಕ್ಕೆ ಸಾಧ್ಯ. ಸೌಜನ್ಯಳ ಪ್ರಕರಣ ಹದಿಮೂರು ವರ್ಷಕ್ಕೆ ಅಂತ್ಯವಾಗೋ ರೀತಿಯಲ್ಲಿ ಆಗಿತ್ತು, ಏಕೆಂದರೆ ಸಿ ಬಿ ಐ ಎನ್ಕ್ವೈರಿ ಇತ್ಯಾದಿಗಳನ್ನ ಗಮನಿಸಿದ. ಆದರೆ ಇತ್ತೀಚೆಗೆ ರಾಜೇಗೌಡರ ನ್ಯಾಯಿಕವಾದಂಥ ತೀರ್ಮಾನ ಏನಿದೆ, ನ್ಯಾಯಿಕ ಜಡ್ಜ್ಮೆಂಟ್ ಏನಿದೆ, ಅದು ಎಲ್ಲರಿಗೂ, ಈ ಥರ ನೊಯ್ಯಲ್ಪಟ್ಟವರೆಲ್ಲರಿಗೂ ಹೊಸ ಒಂದು ಆಶಾಭಾವನೆಯನ್ನು ಗೌರವಾನ್ವಿತ ನ್ಯಾಯಾಧೀಶರು ಬಡಪಾಯಿಗಳಿಗೆಲ್ರಿಗೂ ಒದಗಿಸಿದ್ದಾರೆ ಅನ್ಬೋದು. ಯಾರು ಈ ಥರ ಅಲ್ದಾಡ್ತಿದ್ದಾರೆ, ಯಾರು ಈ ಥರ ಕಾನೂನು ಬೇಕು, ನ್ಯಾಯ ಬೇಕು ಅಂತ ಓಡಾಡ್ತಿದ್ದಾರೆ, ಅವರಿಗೊಂದು ಆಶಾಭಾವನೆಯನ್ನು ಸೃಷ್ಟಿಸಿದೆ. ಯಾಕೆ ಅಂತ ಹೇಳಿದರೆ, ಇವರು ಮಾಡದೇ ಇರುವ ತಪ್ಪಿಗೆ ಜೈಲಿಗೆ ಹೋಗಿದ್ದಾರೆ. ಅದರಲ್ಲಿ ಸೌಜನ್ಯ ಪ್ರಕರಣದಲ್ಲಿ ಮಾಡಿದವರು ಯಾರು ಎಂದು ಪತ್ತೆ ಆಗದೆ ಹದಿಮೂರು ವರ್ಷ ಕಳೆದಿರೋದ್ರಿಂದ ಇದು ಹಳೆಯ ಪ್ರಕರಣ ಅಂತ ಅನ್ನುವಂಥ ರೀತಿಯಲ್ಲಿ ಆಗೋಗಿತ್ತು. ಆದರೆ ರಾಜೇಗೌಡರ ಪ್ರಕರಣ ಈ ಪ್ರಕರಣವನ್ನು ಅಂತ ಹೇಳಿದರೆ ಸೌಜನ್ಯ ಪ್ರಕರಣವನ್ನು ಕೂಡ ಉಸಿರಾಡುವಾಗ ಮಾಡಿದೆ. ಹಾಗಾಗಿ ಈ ಎರಡೂ ಪ್ರಕರಣವು ಗಂಭೀರವಾದಂಥ ಪ್ರಕರಣ. ಯಾಕೆ ಅಂತ ಹೇಳಿದರೆ ನ್ಯಾಯಿಕ ತನಿಖಾ ಸಂದರ್ಭಗಳಲ್ಲಿ ಅಂತ ಹೇಳಿದರೆ ಕಾನೂನು ಸುವ್ಯವಸ್ಥೆಯ ಸಂದರ್ಭಗಳಲ್ಲಿ ಕಾನೂನು ಸುವ್ಯವಸ್ಥೆಯನ್ನು ಸಂರಕ್ಷಿಸಬೇಕಾದಂಥ ಅಧಿಕಾರಿಗಳು ಯಾರಿದ್ದಾರೆ ಅವರೆಲ್ಲ ನಮ್ಮ ಹಣವನ್ನು ಬಳಸ್ಕೊಂಡು ಅವರ ತಿಂಗಳ ಸಂಬಳವನ್ನು ಪಗಾರಗಳನ್ನು ಉಣ್ಕೊಂಡು ತಿನ್ಕೊಂಡು ಅವ್ರ ಮಕ್ಕಳು ಮರಿಗಳನ್ನ ಸಾಕೋದು, ಸಾಕಬಾರ್ದು ಅಂತ ಹೇಳಲ್ಲ, ಆದರೆ ಇನೋಸೆಂಟ್ಗಳಿಗೆ ತೊಂದರೆ ಕೊಡೋದಿದೆಯಲ್ಲ, ಹಾಗಾದಾಗ ನಮ್ಮ ತೆರಿಗೆಯ ಹಣ ಅಪಾತ್ರರ ಪಾಲಾಗ್ತಾ ಇರೋದಕ್ಕೆ ನಾವು ಖಂಡಿತ ಸಹಿಸೋಕ್ಕಾಗಲ್ಲ. ಇಂಥವ್ರಿಗೆ ಏನು ಮಾಡಬೇಕು ಅನ್ನುವಂಥದ್ದು ಭಾಳ ಸ್ಪಷ್ಟವಾಗ್ತಾ ಇದೆ. ಇದನ್ನು ರಾಜೇಗೌಡರ ಪ್ರಕರಣವಲ್ಲ ಅಥವಾ ಸೌಜನ್ಯಳ ಪ್ರಕರಣ ಅಲ್ಲ, ಇದು ಸಾರ್ವಜನಿಕ ವ್ಯಕ್ತಿಯೊಬ್ಬನ ಪ್ರಕರಣ, ನಮ್ಮಗಳ ಪ್ರಕರಣ, ನೋವಿನ ಪ್ರಕರಣ. ಯಾಕೆ ಅಂತ ಹೇಳಿದರೆ ನಮ್ಮ ತೆರಿಗೆಯ ಹಣವನ್ನು ಅವರಿಗೆ ಕೊಟ್ಟು, ಸಂಬಳ ಸಾರಿಗೆಯನ್ನೆಲ್ಲ ಕೊಟ್ಟು ಸುಗಮವಾಗಿ ಸಮಾಧಾನವಾಗಿ ಇರಲಿಕ್ಕೆ ಕಾರಣ ಆದವರಿಗೆ ನಮ್ಮ ಸಮಾಧಾನ ಕಿತ್ಕೊಳ್ತಾರೆ, ನಮ್ಮ ಬದುಕನ್ನು ಕಿತ್ಕೊಳ್ತಾರೆ, ನಮ್ಮ ಆಶಾವಾದಿತನ ಕಿತ್ಕೊಳ್ತಾರೆ, ನಮ್ಮ ಜ್ಞಾನವನ್ನು ಕಿತ್ಕೊಳ್ತಾರೆ, ನಮ್ಮನ್ನು ಅಬ್ಬೆಪರಿಗಳಾಗಿ ಜೈಲುಗಟ್ತಾರೆ ಅಂತ ಹೇಳಿದರೆ ಅದು ವಿರುದ್ಧ ದಂಗೆಯ ಮಾದರಿಯಲ್ಲಿ, ವಿಚಾರದ ಮಾದರಿಯಲ್ಲಿ ನಾವು ಹೋರಾಟವನ್ನು ಪ್ರಾರಂಭಿಸಬೇಕಾಗತ್ತೆ. ಇದು ಸಾಂಕೇತಿಕವಾದಂಥ ಒಂದು ಜಡ್ಜ್ಮೆಂಟ್, ಇಪ್ಪತ್ನಾಲ್ಕು ವರ್ಷಗಳ ನಂತರ ಬಂದಂಥ ಸಾಂಕೇತಿಕವಾಗಿ ಬಂದಂಥ ಜಡ್ಜ್. ಈ ಜಡ್ಜ್ಮೆಂಟ್ ಸಾಮಾನ್ಯವಾದ ಜಡ್ಜ್ಮೆಂಟ್ ಅಲ್ಲ. ಎರಡು ಒಂಬತ್ತು ಸೊನ್ನೆ ಎಂಟು ಎಂಟು ಎರಡು ಸಾವಿರದ ಹದಿಮೂರರಿಂದ ನಡೆದಂಥ ಪ್ರಕರಣದಲ್ಲಿ ಇಪ್ಪತ್ತ ಆರು ಹನ್ನೊಂದು ಇಪ್ಪತ್ನಾಲ್ಕರಂದು ಜಡ್ಜ್ಮೆಂಟ್ ಬಂದಿದೆಯಲ್ಲ, ಇದು ಸಾಮಾನ್ಯ ಜಡ್ಜ್ಮೆಂಟ್ ಅಲ್ಲ. ಇಲ್ಲಿ ಸ್ಪಷ್ಟವಾಗಿ ಹೇಳ್ತಾರೆ ಜಡ್ಜು, ಏನಂತ ಹೇಳ್ತಾರೆ ಅಂತ ಹೇಳಿದರೆ, ಈತ ಪದೇ ಪದೇ ಬಾಗಿಲನ್ನು ಬಡಿತಾ ಇದ್ದಾನೆ, ಕಾನೂನಿನ ಬೇಗ ಬಾಗಿಲನ್ನು. ನಾವು ಇದನ್ನು ಗಮನಿಸಲೇಬೇಕು. ಎಲ್ಲಕ್ಕಿಂತ ಹೆಚ್ಚಾಗಿ ನೋಡಿ, ಬರೀ ಹನ್ನೊಂದು ಒಂಬತ್ತು ಎರಡು ಸಾವಿರ ಒಂದು ಹನ್ನೊಂದು ಎರಡು ಸಾವಿರದಲ್ಲಿ ಸಿಕ್ಕಿದಂಥ ಬುರುಡೆ ಸ್ಕಲ್ ಮತ್ತು ಎರಡು ಕೈ ಮೂಳೆಗಳು ಸಿಕ್ಕಿರೋದು ಈ ಅದು ಆ ವ್ಯಕ್ತಿಗೂ ಈ ವ್ಯಕ್ತಿಗೂ ಯಾರು ಕೊಲೆಯಾಗಿದ್ದಾರೆ, ಯಾರು ಕಾಣೆಯಾಗಿದ್ದಾರೆ ಅಂತ ಆರೋಪಿಸ್ತಾ ಇದ್ದಾರೆ ಪೊಲೀಸ್ನವರು. ಅದರ ಮೂಳೆ, ಅದರ ಕೈ ಮೂಳೆ ಅಂತ ಹೇಳಿ ತೋರಿಸ್ತಾರೆ. ಅದಾಗಿರುವಂಥದ್ದು ಆ ಕೈ ಮೂಳೆ ಆಗಲಿ ಆ ತಲೆ ಬುರುಡೆ ಆಗಲಿ ಎಷ್ಟೋ ವರ್ಷದ ಹಳೆದನ್ನ ತಂದುಬಿಟ್ಟು ಇವನ್ನ ಫಿಕ್ಸ್ ಮಾಡೋದಿದೆಯಲ್ಲ, ಇಂಥ ನೀಚರನ್ನ ನಡುಬೀದಿಲಿ ಗಲ್ಲಿಗೆ ಹಾಕ್ಬೇಕ್ರಿ ಜನ, ಸುಮ್ಮನೆ ಹಾಕ್ಬಾರ್ದು. ಅವರ ಕುಟುಂಬಸ್ಥರ ಎದುರುಗಡೆ ಕ್ಯಾಕ್ರಿಸುವುದು ಈ ಅಧಿಕಾರಿಗಳು ಯಾವ ಪರಮನೀಚರಿದ್ದಾರೆ, ಯಾವ ಅಗೌರವಿತವಾದಂಥ ಅಧಿಕಾರಿಗಳಿದ್ದಾರೆ, ಯಾವನವನು ಪೊಲೀಸ್ ಅಧಿಕಾರಿ ಇದ್ದಾನೆ, ಆ ಏಸ್ಗೆ ತಿಂದು ಈ ಥರ ಕೆಲಸ ಮಾಡೋನಿಗೆ ಅವನು ಹೇಳುವ ಭಾಷೆ ಇದೆಯಲ್ಲ, ಬೂಟಲ್ಲಿ ಹೊಡಿತೀವಿ ಇವರುಗಳಿಗೆ ಅಂತ ನಾವು ತೆರಿಗೆ ಕೊಟ್ಟವರಿಗೆ ನಾವು. ಯಾಕೆ ಅಂತ ಹೇಳಿದ್ರೆ ಈ ಅಂಶಗಳನ್ನ ತಪ್ಪುಗಳನ್ನ ಮಾಡ್ತಾ ಇರೋದ್ರಿಂದ ಏನು ಅನ್ಕೊಂಡಿದ್ದಾರೆ ಇವರು?
ನ್ಯಾಯದ ಪರವಾಗಿ, ವಿಜ್ಞಾನದ ಪರವಾಗಿ, ತಿಳುವಳಿಕೆಯ ಪರವಾಗಿ ಒಬ್ಬ ಅನಕ್ಷರಸ್ಥರು, ಒಬ್ಬ ಅಸಹಾಯಕರು ತಮ್ಮ ಪಾಡಿಗೆ ತಾವು ರೈತಾಪಿ ಜೀವನವನ್ನು ಮಾಡ್ತಿರೋರಿಗೆ ಒಳಗಟ್ಟಿಸೋದಿದೆಯಲ್ಲ, ಇದನ್ನು ಕ್ಷಮಿಸಲು ಅರ್ಹವಾದಂಥ ವಿಚಾರವೇ ಅಲ್ಲ. ಯಾರು ಮಗಳನ್ನು ಕಳ್ಕೊಂಡಿರ್ತಾರೆ, ಏ ಇವರಲ್ಲ ಅಂತಾರೆ, ಏನು ಇವನು ಪ್ರಬಲ್ನೇ ಈ ರಾಜೇಗೌಡ ಅನ್ನೋನು, ಐದು ಪೈಸೆ ಇಲ್ಲದೆ ಇರೋನಪ್ಪ, ಅವರ ಹೆಂಡ್ತಿದ್ದ ತಾಯಿನೇ ಹೋಗಿ ನನ್ನ ಮಗಳನ್ನ ಇವ್ನು ಕೊಲೆ ಮಾಡಿರೋಕ್ಕೆ ಸಾಧ್ಯನೇ ಇಲ್ಲ, ಮತ್ತು ಕಣ್ಣೆದುರು ನೋಡ್ಕೊಂಡು ಬಂದಿದ್ದಾನಲ್ಲ. ಈ ಎಲ್ಲ ಅಂಶವನ್ನು ನ್ಯಾಯಾಲಯ ಗಮನಿಸಿ ಈ ಥರದೊಂದು ವರದಿಯನ್ನು, ಈ ಥರದೊಂದು ನ್ಯಾಯಾಲಯಕ್ಕೆ ಒಂದು ತಾತ್ವಿಕ ಕಣ್ಣು, ಒಂದು ವಿಚಾರದ ಕಣ್ಣು, ಒಂದು ಒಳಗಣ್ಣಿಂದ ನೋಡಿ ಈ ರಾಜೇಗೌಡ ಪ್ರಕರಣವನ್ನು ಗಮನಿಸಿ ಸಿ ಐ ಡಿಗೆ ವಹಿಸಿದ್ದಿದೆಯಲ್ಲ, ಅದು ದೊಡ್ಡ ವಿಷಯ. ಯಾಕೆ ಅಂತ ಹೇಳಿದರೆ ಅಪ್ರಾಮಾಣಿಕ, ಭ್ರಷ್ಟ ಎಲ್ಲ ಅಧಿಕಾರಿಗಳನ್ನ ನಾನು ಹೇಳ್ತಾ ಇಲ್ಲ, ಒಳ್ಳೆ ಅಧಿಕಾರಿಗಳು ನಮ್ಮಲ್ಲಿದ್ದಾರೆ, ಇದ್ದು ಹೋಗಿದ್ದಾರೆ, ಅವ್ರ ಬಗ್ಗೆ ನಾನು ಮಾತಾಡ್ತಾ ಇಲ್ಲ. ಯಾಕೆ ಅಂತ ಹೇಳಿದರೆ ಹಣದ ಆಸೆಗೋಸ್ಕರ ಇನೋಸೆಂಟ್ಗಳನ್ನ, ಮುಗ್ಧರನ್ನು ಅಸಹಾಯಕರನ್ನಾಗಿ ಮಾಡೋದಿದೆಯಲ್ಲ, ಇಂಥ ಕಿರಾತಕರನ್ನ, ಇಂಥ ಬಕಾಸುರನ್ನ, ಇಂಥ ದರೋಡೆಕೋರನ್ನ ಯಾವ ಪದಗಳಿಂದ ಹೇಳಿದ್ರೂ ಕೂಡ ಕಮ್ಮಿಯೇ, ಬಲಿಷ್ಠವಾಗಿ ಕಮ್ಮಿಯೇ. ತಲೆ ಹಿಡಿದು ತಿನ್ನುವಂಥ ಪೊಲೀಸ್ ಅಧಿಕಾರಿಗಳು ಕೆಲವರು, ವಿನಾಕಾರಣ ರಶ್ಮಿ ಅಂತವಳನ್ನ ಜೈಲ್ಗೆ ಹಾಕಿದ್ದಂಥ ಪೊಲೀಸ್ ಅಧಿಕಾರಿಗಳು, ವಿನಾಕಾರಣ ಸೌಜನ್ಯ ಪ್ರಕರಣದಲ್ಲಿ ಸುಳ್ಳು ದಾಖಲಾತಿಯನ್ನು ಒದಗಿಸಿ ಸಂತೋಷ್ ರಾವ್ ಇಬ್ಬರನ್ನೂ ಕೂಡ ತಂದೆ ಗೋಳಾಡುವಾಗ ಮಾಡಿದಂತಹ ಒಂದು ಸಂಸ್ಕೃತಿ ಇದೆಯಲ್ಲ, ಇದು ಯಾವುದೇ ಕಾರಣಕ್ಕೂ ಒಳ್ಳೆಯದಲ್ಲ. ಮುಂದೆ ಬರುವ ಅಧಿಕಾರಿಗಳಿಗೆ ಪರಮನೀಚತನವನ್ನು ಸೃಷ್ಟಿಸ್ತದೆ. ಹಾಗಾಗಿ ಹೋದ ಬಾರಿ ಎಲ್ಲರೂ ಸೆಲೆಕ್ಷನ್ ಆಗಿ ಹೋಗಿದ್ರಲ್ಲಪ್ಪ, ಲಂಚ ಕೊಟ್ಟು ಪೊಲೀಸ್ ಅಧಿಕಾರಿಗಳು, ಅದನ್ನ ವಜಾ ಮಾಡ್ತಲ್ಲ ಹೈಕೋರ್ಟು. ಇಂಥ ಪರಮ ನೀಚರು ಲಂಚ ಕೊಟ್ಟು ಅಧಿಕಾರಕ್ಕೆ ಬರುವವರು ಮಾಡುವ ಪ್ರಕ್ರಿಯೆ ಇದಾಗಿರುತ್ತೆ. ಈ ಕಾರಣದಿಂದ ಯಾರು ಇವನ ಕೇಸಲ್ಲಿ, ರಾಜೇಗೌಡ ಕೇಸಲ್ಲಿ ಈ ಥರದೊಂದು ಅಪ್ರಾಮಾಣಿಕ ನಡೆ ನಡೆದಿದೆ, ಅದರ ತನಿಖೆ ನಡೆದು ಯಾವನು ಬೆರಳನ್ನು ತೋರಿಸಲ್ಪಡ್ತಾನೋ, ಯಾವನು ಸಾಕ್ಷಿ ಸಂಗ್ರಹವನ್ನು ಮಾಡಿ ಇವನೇ ಆರೋಪಿ ಅಂತ ಅಂತಾನೋ ಅಲ್ಲಿವರೆಗೂ ವಿಶ್ರಾಂತಿಸಬಾರ್ದು ಸಿ ಐ ಡಿಯವರು. ಅವರ ಘನತೆಗೆ ಮತ್ತು ಅವರ ವಿಚಾರಕ್ಕೆ ಮತ್ತು ಸಿ ಐ ಡಿಗೆ ಒಂದು ಘನತೆಯನ್ನು ತರುವಂಥ ಕೇಸಿದು. ರಾಜೇಗೌಡ ಅವರ ಕೇಸ್ ಇದೆಯಲ್ಲ, ಅದು ಸಿ ಐ ಡಿ ಡಿಪಾರ್ಟ್ಮೆಂಟ್ಗೆ ಏನು ಕಾಫ್ ಆಫ್ ಡಿಟೆಕ್ಟಿವ್ ಅಂತ ಏನು ಕರಿತೀವಿ, ಆ ಡಿಪಾರ್ಟ್ಮೆಂಟ್ಗೆ ಒಂದು ಇನ್ವೆಸ್ಟಿಗೇಷನ್ ಡಿಪಾರ್ಟ್ಮೆಂಟ್ಗೆ ಒಂದು ಘನತೆಯನ್ನು ತಂದುಕೊಡ್ತದೆ. ಆ ಘನತೆಯನ್ನು ಉಳಿಸ್ಕೊಳ್ಳುವಂಥದ್ದು ಮಾಡಬೇಕಾಗಿ ನಾನು ವಿನಮ್ರವಾಗಿ ವಿನಂತಿಸ್ತೇನೆ ಸರ್, ಒಬ್ಬ ಚಾರಿಟಿ ಮನುಷ್ಯನಾಗಿ. ನಮಸ್ಕಾರ.